ಅಯ್ಯೋ, ನನಗಿಲ್ಲಿ ಇರಕ್ಕೆ ಆಗ್ತಾ ಇಲ್ಲ, ಉಸಿರು ಕಟ್ದಂಗೆ ಆಗ್ತಾ ಇದೆ ಮನೆ. ಏನು ಜಳ ಬಡಿತಾ ಇದೆ, ಎಷ್ಟು ಶೆಕೆ ಆಗ್ತಾ ಇದೆ. ಯಶ್ ಎಲ್ಲಿ ಹೋದ?
ಹಾಯ್ ಖುಷಿ ಡಾರ್ಲಿಂಗ್.
ಎಲ್ಲಿ ಹೋಗಿದೆ ಯಶ್ ನೀನು? ನನಗೆ ಒಬ್ಳೆ ಮನೇಲಿ ಇರಕ್ಕಾಗ್ತಾ ಇಲ್ಲ. ಇಲ್ಲಿ ಎಷ್ಟು ಶೆಕೆ ಆಗ್ತಾ ಇದೆ ಗೊತ್ತಾ? ಒಂದು ಫ್ಯಾನ್ ಇಲ್ಲ, ಒಂದು ಏರ್ ಕೂಲರ್ ಇಲ್ಲ. ಇದು ನೋಡಿದ್ರೆ ತಾಟು ಇಲ್ಲೇ ತೆಳಗೆ ಹತ್ತೈತಿ. ಭಾಳ ಶೆಕೆ ಆಗತೈತಿ, ನಂಗೆ ಇಲ್ಲಿ ಇರಕ್ಕೆ ಆಗ್ತಾ ಇಲ್ಲ. ಪ್ಲೀಸ್ ನನ್ನನ್ನು ಮನೆಗಾದ್ರೂ ಕಳಿಸು.
ಖುಷಿ, ಇನ್ನು ಎರಡು ದಿನ ಸಮಾಧಾನ ತಗೋ. ನಾವು ಹನಿಮೂನಿಗೆ ಹೋಗೋಣ, ಸ್ವಿಟ್ಜರ್ಲ್ಯಾಂಡ್ಗೆ ಹೋಗೋಣ ಅಥವಾ ಎಲ್ಲಿ ಹೋಗೋಣ ನೀನೇ ಹೇಳು. ಬ್ಯಾಂಕಾಕ್ ಹೋಗೋಣ?
ಹ್ಞೂ, ಬ್ಯಾಂಕಾಕ್ ಹೋಗೋಣ. ನಂಗೆ ಅಲ್ಲಿ ನೋಡಿಲ್ಲ, ತುಂಬ ಇಷ್ಟ, ಅದಕ್ಕೆ ಹೋಗೋಣವಾ?
ಹ್ಞೂ ಸರಿ ಆಯಿತು, ಇನ್ನು ಎರಡು ದಿನ ಬ್ಯಾಂಕಾಕ್ ಹೋಗೋಣ. ಅಲ್ಲೇ ಒಂದು ವಾರ ಎರಡು ವಾರ ಹೋಗ್ಬಿಡುತ್ತೆ. ಆಮೇಲೆ ಇಲ್ಲೊಂದು ಸ್ವಲ್ಪ ದಿನ ಇರೋಣ. ಆಮೇಲೆ ಏನಾದರೂ ನೀನು ಹೊಟ್ಟೆಲಿ ಒಂದು ಮಗು ಅಂತ ಮೂಡಿದ್ರೆ ಅಮ್ಮ ಅಮ್ಮನ ಹತ್ರ ಹೋಗ್ಬಿಡೋಣ.
ಏನು, ನನ್ನ ಹೊಟ್ಟೆಲಿ ಒಂದು ಮಗು ಆಗೋರ್ಗು ಇದೇ ಮನೇಲಿ ಇರ್ಬೇಕಾ?
ಹ್ಞೂ, ಮೊಮ್ಮಗು ಇದೆ ಅಂತ ಗೊತ್ತಾದರೆ ನಮ್ಮಮ್ಮ ನನ್ನನ್ನೇನ ಬೇರೆ ಮಾಡಲ್ಲ ಖುಷಿ.
ಆದರೂ ನಂಗೆ ಇಲ್ಲಿ ಇರಕ್ಕಾಗ್ತಾ ಇಲ್ಲ, ನಂಗೆ ಅಡುಗೆ ಮನೆಗೂ ಹೋಗೋಕ್ಕಾಗ್ತಾ ಇಲ್ಲ. ನಾನು ಒಂದು ಹನಿ ನೀರು ಕುಡ್ದಿಲ್ಲ ಗೊತ್ತಾ?
ಅಯ್ಯೋ ಹೌದಾ, ಊಟ ಮಾಡಬೇಕಲ್ಲೋ? ಬೆಳಗ್ಗೆ ನಾನೇ ಅನ್ನ ಸಾರು ಮಾಡಿಟ್ಟಿದ್ದೆ, ನೀನು ಉಪ್ಪಿಟ್ಟದು ತಿಂದಿಲ್ವಾ?
ಇಲ್ಲ, ನನಗಿಲ್ಲಿ ಇರಕ್ಕೆ ಮನಸ್ಸಾಗ್ತಾ ಇಲ್ಲ. ತಿನ್ನಕ್ಕೆ ಹೇಗೆ ಮನಸ್ಸಾಗಬೇಕು? ನಿಮ್ಮ ಮನೆ ನೋಡಿದ್ರೆ ಸಾಕು ವಾಂತಿ ಬರುತ್ತೆ. ಎಷ್ಟು ದಿನ ಆಯಿತು ಕ್ಲೀನ್ ಮಾಡಿ, ಒಂಥರ ಸ್ಮೆಲ್ ಬರ್ತಾ ಇದೆ ಮನೇಲಿ, ಕುಮಸ್ ಕುಮಸು.
ಬೇಜಾರು ಮಾಡ್ಕೋಬೇಡ, ಅದು ಈ ಮನೇಲಿ ಅವರು ಭಾಳ ದಿನ ಆಯ್ತಲ್ಲ ಹೋಗಿ, ಹಾಗಾಗಿ ಧೂಳು ಕಟ್ಕೊಂಡೈತಿ. ಧೂಳು ಹೊಡೆಯಲ್ವಾ ಮನೆಯಲ್ಲ?
ಏನು ಧೂಳ? ಇಲ್ಲ ಯಶ್, ನನಗೆ ಡಸ್ಟ್ ಅಲರ್ಜಿ, ನಂಗೆ ಧೂಳು ಪಾಳ ಆಗಲ್ಲ, ನಂಗೆ ಅಲರ್ಜಿ ಇದೆ. ಹ್ಞೂ ಆಗಲ್ಲಪ್ಪ.
ಇವಳಚ್ಚಿ ಏನು ಹೇಳಿದ್ರು ಆಗಲ್ಲ ಅಂತಾಳೆ. ಇನ್ನು ಹೆಂಗೆ ಸಂಭಾಳಿಸ್ಲಿ ಇವನ್ನ? ಚೆನ್ನಾಗಿ ನೋಡ್ಕೋಬೇಕು ಅನ್ನೋ ನಂದು ಆಸೆ ಇದೆ. ಇವಳಿಗೆ ನೋಡಿದ್ರೆ ದುಡ್ಡಿನ ಹುಚ್ಚು, ನನ್ನ ಹತ್ರ ನೋಡಿದ್ರೆ ಬಿಡುಗಾಸಿಲ್ಲ. ಇವಳು ಏನಾದರೂ ಈಗ ಸತ್ಯ ಹೇಳ್ಬಿಟ್ನಂದ್ರೆ ನಾನು ಬಿಟ್ಟು ಹೋಗ್ತಾಳೆ. ಅದಕ್ಕೆ ಒಂದು ಮಗು ಆಗೋರ್ಗು ಇವಳ ಜೊತೆ ಇದ್ನಂದ್ರೆ ಆಮೇಲೆ ಇವಳು ತಾನೇ ತಾನಾಗಿ ತಾನು ಸುಮ್ಮನೆ ಇರ್ತಾಳೆ. ನಾನು ಇವಳನ್ನ ಜಾಸ್ತಿ ಪ್ರೀತಿ ಮಾಡಿದ್ದೀನಿ, ಇವಳು ಬಿಟ್ಟು ಇರೋ ಶಕ್ತಿ ನನಗಿಲ್ಲ. ಹ್ಞೂ
ಏನು ಯೋಚನೆ ಮಾಡ್ತಾ ಇದೀಯ ಯಶ್? ನನಗೆ ನೀನೇ ಊಟ ಮಾಡಿಸು, ನಾನು ಇಲ್ಲೇ ಕುಂಡಿರ್ತೀನಿ.
ಹ್ಞೂ ಸರಿ, ತೊಗೊಂಡು ಬರ್ತೀನಿ ಇರು.
ಏನೋ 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 ಶ್ರೀಮಂತರ ಹುಡುಗ ಅಂತ ಮದುವೆ ಆದೆ, ನೋಡಿದ್ರೆ ಇಲ್ಲಿ ತಂದಿಟ್ಟಿದ್ದಾನೆ. ಏನು ನಿಜಾನೋ ಏನು ಸತ್ಯನೋ ಗೊತ್ತೇ ಆಗತ್ತಿಲ್ಲ. ಹನಿಮೂನ್ಗೂ ಕರ್ಕೊಂಡು ಹೋಗ್ತೀನಿ ಅಂತಾನ. ಹ್ಞೂ ನೋಡಿದ್ರೆ ಒಂದು ಹೋಟೆಲಿಂದ ಅಡುಗೆ ತರಕ್ಕಾಗಲ್ಲ, ಒಂದೇ ದಿನಕ್ಕೆ ತಾನೇ ಮಾಡಿದಾನೆ ಅಡುಗೆನ. ನಿಮ್ಗಿಲ್ಲೆಲ್ಲ ಗೊತ್ತಿದ್ದಂಗಿದೆ, ಏನೋ ಡೌಟ್ ಬರ್ತಾ ಇದೆ ನನಗೆ, ಏನಂತ ಗೊತ್ತಿಲ್ಲ. ಅಮ್ಮನ ನಾನು ಮೋಸ ಹೋಗದೆ ಇದ್ರೆ ಅಷ್ಟೇ ಸಾಕು. ಮೊದಲು ಅಪ್ಪನಿಗೂ ನನ್ನ ಮೇಲೆ ಕೋಪ, ಅಣ್ಣನಿಗೂ ನನ್ನ ಮೇಲೆ ಕೋಪ, ಅಣ್ಣ ಅಂತೀನಿ, ತಮ್ಮನಿಗೂ ನನ್ನ ಮೇಲೆ ಕೋಪ. ಏನು ಮಾಡಲಿ? ಇವನ್ ಟೆನ್ಷನಲ್ಲಿ ಅಣ್ಣ ಯಾರು ತಮ್ಮ ಯಾರು ಅಂತಾನೆ ಗೊತ್ತಾಗತ್ತಿಲ್ಲ. ಹೋಗಿ ಹೋಗಿ ಎಲ್ಲಿ ತಂದಿಟ್ಬಿಟ್ಟ. ರಾಮನ್ಕಿಂತ ಚೆನ್ನಾಗಿ ಜೀವನ ಮಾಡೋ ಗಂಡ ಸಿಗಬೇಕು ಅಂತ ನಾನು ಅನ್ಕೊಂಡಿದ್ದೀನಿ. ಆದ್ರೆ ನೋಡಿದ್ರೆ ಬೆಗ್ಗರ್ ಗಿಗ್ಗರ್ ಸಿಕ್ಬಿಟ್ರೆ ಏನು ಮಾಡ್ಲಪ್ಪ ದೇವ್ರೇ. ಇವನು ದೊಡ್ಡ ಮನುಷ್ಯನ ಆಗಿರಲಿ, ರಾಮ್ಕಿಂತ ದೊಡ್ಡ ಶ್ರೀಮಂತನ ಆಗಿರಲಿ. ಗೊಂಜಾಳು ಸುಟ್ಟು ತಗೊಂಡ್ಬಂದಿದ್ದೆ, ರಾಮ್ ಅವ್ರು ಕಾಣ್ತಾ ಇಲ್ಲ. ರಾಮ್ ಅವರೇ, ರಾಮ್ ಅವರೇ, ರಾಮ್. ಓ, ಹಾಡು ಸೌಂಡ್ ಕೇಳಿಸ್ತಾ ಇದೆ. ಹ್ಞೂ, ಬಾತ್ರೂಮಲ್ಲಿ ಇರಬೇಕು. ಹ್ಞೂ ಬರ್ತಾರೆ, ನಾನು ಅಲ್ಲಿವರೆಗೂ ಇಲ್ಲಿ ನಿಂದಿರ್ತೀನಿ.
ಯಾಕಂತ ಗೊತ್ತ ನಿನ್ನ ಏನಾಯ್ತು?
ಲಾ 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 ಲಾ.
ಏನು ಚೆನ್ನಾಗಿ ಹಾಡು ಹೇಳ್ತಾ ಇದ್ದಾರೆ.
ಅಯ್ಯೋ ನಂದಿನಿ.
ಅಯ್ಯೋ, ನೀವು ಈಗ ಸ್ನಾನಕ್ಕೆ ಹೋಗಿದ್ರಾ? ಅಯ್ಯೋ ಅಯ್ಯೋ, ಮ- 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 ಮೈ ಮೇಲೆ ಬ- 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 ಬಟ್ಟೆನೇ ಇಲ್ಲ.
ಅಯ್ಯೋ, ನೀವ್ಯಾಕ್ರಿ ರೂಮ್ ಬಾಗಿಲು ತಟ್ಟದೇನೆ ಒಳಗೆ ಬಂದಿದ್ದೀರಾ?
ಅಯ್ಯೋ, ನಾನು ರೂಮ್ ಬಾಗ್ ತಟ್ಟಿದೆ, ತಟ್ಟಿ ರಾಮ್ ಅವರೇ ರಾಮ್ ಅವರೇ ಅಂತ ಒಂದು ಹತ್ತು ಸಲ ಕರ್ದಿದ್ದೀನಿ. ನೀವು ಹಾಡಾಡೋ ಗುಂಗಲ್ಲಿದ್ರಿ, ನಾನೇನೋ ಫ್ರೆಶ್ ಅಪ್ ಆಗತ್ತೀರಾ ಅನ್ಕೊಂಡೆ. ಈಗ ಯಾಕ್ರಿ ಸ್ನಾನ ಮಾಡಿದ್ರಿ? ಅದು ಮ- ಮ- ಮೈ ಮೇಲೆ ಬ- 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 ಬಟ್ಟೆನೇ ಇಲ್ಲ ಬಂದಿದ್ದೀರಲ್ಲ.
ಬ- ಬಟ್ಟೆ ಇದೆ ರೀ, ನೀವೇ ಸರಿಯಾಗಿ ನೋಡಿಲ್ಲ. ಟವಲ್ ಸುತ್ಕೊಂಡಿಲ್ವ ನಾನು? ನೀವ್ಯಾಕೆ ಬಂದ್ರಿ ಇಲ್ಲಿ?
ಸರಿ, ನಾನು ಈ ಕಡೆ ಹೊರಳಿದ್ದೀನಿ, ನಾನು ಹೋಗ್ತೀನಿ. ನೀವು ಆ, ಬ- ಬ- ಬಟ್ಟೆ ಹಾಕೊಳ್ಳಿ.
ನಾನು ಯಾಕೆ ಆಕಿಗೆ ನಾಚ್ಕೊಳತೀನಿ? ನಾನು ಆಕಿನ ಮದುವೆ ಆಗವಲ್ಲ, ನಾನು ಯಾಕೆ ನಾಚ್ಕೊಳ್ಳಿ? ನಾನು ನಾಚ್ಕೊಂಡ್ರೆ ಅವಳು ನಾಚ್ಕೋತಾಳೆ. ಎಷ್ಟಾದರೂ ಇನ್ನು ಮದುವೆ ಆದಮೇಲೆ ಇಬ್ಬರು ಒಂದೇ ಕೋಣೆಯಲ್ಲಿ ಇರೋದು. ಹ್ಞೂ, ಯಾಕೆ ನಾಚ್ಕೋಬೇಕು? ನಾಚಿಕೆ ಎಲ್ಲ ಊರಿಂದ ಆಚೆಗೆ. ಹೌದು.
ನಾನು ಬರ್ತೀನಿ. ಕ- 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 ಕೈ ಬಿ- ಬಿ- ಬಿಡಿ.
ಅಷ್ಟ್ಯಾಕೆ ನಾಚಿಕೆ ಪಡ್ತಾ ಇದ್ದೀರಾ ನಂದಿನಿ ಅವರೇ? ಹ್ಞೂ, ನೋಡಿ ಈ ಕಡೆ.
ಇ- ಇಲ್ಲಪ್ಪ, ನಾನು ನೋಡಲ್ಲ, ನಾನು ಏನು ನೋಡೇ ಇಲ್ಲ. ನಿಮಗೆ ಗೊಂಜಾಳ ಸುಟ್ಟಿದ್ದೆ, ನಾನು ಪ್ರೀತಿಯಿಂದ ತೊಗೊಂಡು ಬಂದೆ ತಿನ್ಲಿ ಅಂತ. ನೀವು ನೋಡಿದ್ರೆ ಈ ಈ ಟೈಮಲ್ಲಿ ಸ್ನಾನ ಮಾಡ್ಕೊಂಡು ಅದು ಬ- ಬ- ಬಟ್ಟೆನೇ ಇಲ್ಲದೆ ಹೊರಗೆ ಬಂದಿದ್ದೀರ. ನಂಗೆ ನಾಚಿಕೆ ಆಗುತ್ತಪ್ಪ, ನಾನು ನೋಡಲ್ಲ ನೋಡಲ್ಲ. ಕೈ ಬಿಡಿ ರಾಮೋರೆ.
ಬಿಡಲ್ಲ, ನೀವು ಈ ಕಡೆ ತಿರುಗಿದ್ರೇ ನಾನು ಬಿಡೋದು ಕೈನ. ಇಲ್ಲಾಂದರೆ ಈ ರೂಮಿಂದ ಹೇಗೆ ಆಚೆ ಹೋಗ್ತೀರಾ ನಾನು ನೋಡ್ತೀನಿ.
ಹುಡುಗಾಟ ಬೇಡ, ಮನೇಲಿ ಎಲ್ಲರೂ ದೊಡ್ಡೋರಿದ್ದಾರೆ, ಬಿಡಿ ರಾಮೋರೆ.
ಹುಡುಗಾಟದ ಹುಡುಗರು ಅಂದ್ಕೊಂಡು ಸುಮ್ಮನಾಗ್ತಾರೆ, ನಾವೇನು ಮದುವೆ ಆಗೋರಲ್ವಾ? ಹ್ಞೂ.
ಅದೆಲ್ಲ ಮದುವೆ ಆದಮೇಲೆ, ಮದುವೆಗಿಂತ ಮುಂಚೆ ಈ ಥರ ಯಾವ ಗಂಡಸನ್ನು ನೋಡಬಾರ್ದು. ಹ್ಞೂ, ನನಗೆ ಅಮ್ಮ ಹೇಳಿದ್ದಾರೆ, ಬಿಡಿ ನನ್ನ ಕೈನ.
<laughs> ಅದೆಷ್ಟೇ ನಾಚ್ತೀಯಾ, ಅದು ಯಾಕೆ ಹಿಂಗೆ ಗಾಬರಿ ಆಗಿದೆಯಾ? ನಾನು ಫಸ್ಟಿಗೆ ನೋಡಿದಾಗ ಹಿಂಗೆ ಗಾಬರಿ ಆದೆ. ಆಮೇಲೆ ಅಂದ್ಕೊಂಡೆ, ಎಷ್ಟಾದರೂ ನಾನು ನಂದಿನಿ ನಿಮ್ಮ ಮದುವೆ ಆಗೋ ಹುಡುಗನೇ, ಆಮೇಲೆ ಇದೆಲ್ಲ ಕಾಮನ್ ತಾನೇ ಅಂತ. ನಾಳೆ ನಾನು ಮದುವೆ ಆದಮೇಲೆ ನಾನು ಬೆನ್ನು ಉಜ್ಜಬೇಕಾಗಿದ್ದು ನೀನೇ. ನಾನೇನು ಅರೆ ಬತ್ಲೆ ಬಂದಿದ್ದೇನ? ಇಲ್ವಲ್ಲ, ಟವಲ್ ಸುತ್ಕೊಂಡಿದ್ದೀನಿ. ಈ ಥರ ಹುಡುಗರು ಬಟ್ಟೆ ಇಲ್ಲದೆ ಯಾರೂ ಅಡ್ಡಾಡೋದು ನೋಡಿಲ್ವಾ? ಹ್ಞೂ, ಅದ್ಯಾಕೆ ಹಂಗೆ ತಿಳ್ಕೊಂಡಿದ್ಯಾ? ಬಾಯಿ ಮುಚ್ಚು, ಸೊಳ್ಳೆ ಗಿಳ್ಳೆ ಹೋಗಿತ್ತು.
ಆದರೂ ನಂಗೆ ನಾಚಿಕೆ ರಾಮವ್ರೆ. ನಾನು ಆ, ಇ- ಇದೆಲ್ಲ ಫಸ್ಟ್ ಟೈಮ್ ಅಲ್ವಾ, ಸ್ವಲ್ಪ ನಾಚಿಕೆ ಆಗುತ್ತೆ.
ಅಯ್ಯೋ ಹುಚ್ಚಿ, ನನಗೇನಿದೆಲ್ಲ ಹ್ಞೂ ಎರಡನೇ ಸಲನಾ? ನನಗೂ ಇದೆಲ್ಲ ಫಸ್ಟ್ ಟೈಮೇ. ನಾನು ಯಾವ ಹುಡುಗಿ ಜೊತೆನೂ ಈ ಥರ ಮಾತಾಡಿಲ್ಲ. ಇಷ್ಟು ನಮ್ಮ ಹೃದಯ ನಿಮ್ಮ ಹೃದಯ ಲಬ್ ಡಬ್ ಲಬ್ ಡಬ್ ಬಡ್ಕೊಳ್ಳೋಷ್ಟು ನಾನು ಹತ್ರ ನಿಂತು ಮಾತಾಡಿಲ್ಲ. ಹ್ಞೂ, ಆದ್ರೂ ನಿನ್ನ ಜೊತೆ ಮಾತಾಡುವಾಗ ನನ್ನ ಹೃದಯ ಬಡ್ಕೋತಾ ಇದೆ ಅಂದರೆ ಅಷ್ಟು ಭಯ ನನಗೆ, ಅಷ್ಟು ಲಬ್ ಡಬ್ ಲಬ್ ಡಬ್ ಅಂತ ಬಡಿತಾ ಇದೆ ಗೊತ್ತಾ? ಇರು ನಂದಿನಿ, ಬಟ್ಟೆ ಹಾಕ್ಕೊಂಡು ಬರ್ತೀನಿ. ಮತ್ತು ಜನ ನೋಡಿದ್ರೆ ಇದನ್ನು ತಪ್ಪಾಗಿ ತಿಳ್ಕೊತಾರೆ. ಹ್ಞೂ, ಬಟ್ಟೆ ಹಾಕ್ಕೊಂಬರ್ತೀನಿ ಇರು.
ಅಯ್ಯೋ, ಎಷ್ಟು ನಾಟಿ ಇವರು. ಇವರು ಟವಲ್ ಮೇಲೆ ನೋಡಕ್ಕೆ ಎಷ್ಟು ಸುಂದರವಾಗಿದ್ದಾರೆ. ಹ್ಞೂ, ಬಟ್ಟೆ ಹಾಕೋದ್ಕಿಂತ ಹೀಗೆ ಕ್ಯೂಟಾಗಿ ಕಾಣ್ತಾ ಇದ್ರು ಇವರು. <laughs> ಹ್ಞೂ ಟವಲ್ ಸುತ್ಕೊಂಡು ಚಿಕ್ಕ ಮಗು ಥರ ಕಾಣ್ತಾ ಇದ್ದಾರೆ. ಹ್ಞೂ ನಂಗೆ ಇವರು ಅಂದರೆ ತುಂಬ ಇಷ್ಟ. ಎಷ್ಟು ಒಳ್ಳೆಯವರಲ್ಲ, ಗುಣದಲ್ಲಿ, ನಡೆಯಲಿ, ನುಡಿಯಲಿ. ನಾನು ಅವ್ರ ಪಕ್ಕದಲ್ಲೇ ಇದ್ದರು ಯಾರಾದರೂ ಒಂದು ಹೆಣ್ಣು ಸಿಕ್ಕಾಳಂದ್ರೆ ಎಳೆದು ಮುತ್ತು ಕೊಡ್ತಾರೆ. ಆದರೆ ಇವರು ಆ ಥರ ಇಲ್ಲ, ಮಾತಾಡ್ಸಿದ್ರು ಪ್ರೀತಿಯಿಂದ ಅಷ್ಟೇ. ಈ ಥರ ಗಂಡು ಸಿಗ್ಬೇಕಾದ್ರೆ ನಾನು ಪುಣ್ಯ ಮಾಡಿದ್ದೀನಿ. ಗೊಂಜಾಳ ತಗೊಳ್ಳಿ, ತಿನ್ನಿ.
ಗೊಂಜಾಳ ಆಮೇಲೆ ತಿನ್ನೋಣಂತೆ, ನಾನು ನಿನ್ನ ಜೊತೆ ಮಾತಾಡಬೇಕು. ಅದು ನಿನ್ನ ಹತ್ರ ಒಂದು ವಿಷಯ ಕೇಳಬೇಕಾಗಿತ್ತು, ಕೇಳಲಾ?
ಏನು ಕೇಳಿ ರಾಮ್ ಅವರೇ?
ನಂದಿನಿ, ನಿನಗೆ ಅದ್ಧೂರಿಯಾಗಿ ಮದುವೆ ಆಗುವ ಆಸೆನಾ ಅಥವಾ ಸಿಂಪಲ್ಲಾಗಿ ಮದುವೆ ಆಗುವ ಆಸೆನಾ? ನೀನು ಹೇಗಂತೀಯ ಹಾಗೆ.
ಅದು ರಾಮ್ ಅವರೇ, ನೀವು ಬೇಜಾರು ಮಾಡ್ಕೊಳ್ಳಿಲ್ಲ ಅಂದರೆ ನಾನು ಮನಸ್ಸಲ್ಲಿರೋದು ಹೇಳ್ತೀನಿ, ನೀವು ನೆರವೇರಿಸ್ತೀರಾ? ಅದೇನು ಗೊತ್ತಾ, ಅದ್ಧೂರಿಯಾಗಿ ಮದುವೆ ಮಾಡಿಕೊಂಡು ಆಡಂಬರವಾಗಿ ದುಡ್ಡನ್ನ ಖರ್ಚು ಮಾಡೋದಕ್ಕಿಂತ ಅನಾಥಾಶ್ರಮದಲ್ಲಿರೋ ಅನಾಥ ಮಕ್ಕಳಿಗೆ, ವೃದ್ಧಾಶ್ರಮದಲ್ಲಿರೋ ವೃದ್ಧಾಶ್ರಮದಲ್ಲಿರ್ತಾರಲ್ಲ ತಾಯಂದಿರು ತಂದಿರು, ಅವ್ರಿಗೆಲ್ಲನೂ ನಾವು ಒಂದು ಹೊತ್ತು ಒಂದು ಹೊತ್ತಿನ ಊಟ ಕೊಟ್ಟರೆ ಎಷ್ಟೋ ಬೇಕಷ್ಟು ಸ ಅವ್ರ ಮನಸ್ಸಿಗೂ ನೆಮ್ಮದಿ ಸಿಗುತ್ತಲ್ಲ. ಯಾಕಂದ್ರೆ ಇಲ್ಲಿ ಆಡಂಬರವಾಗಿ ನಾವು ಮದುವೆ ಮಾಡಿಕೊಂಡು ಮೆರೆಯೋದಕ್ಕಿಂತ ಅಲ್ಲಿ ಪಾಪ ಅವರು ಅನಾಥಾಶ್ರಮದಲ್ಲಿ ಅದು ಇದು ಬರೀ ಅನ್ನ ಈ ಥರ ತಿಂದಿರ್ತಾರೆ. ನಾವು ಏನಾದರೂ ಸ್ವೀಟು ಅದು ಇದು ಮಾಡಿ ಕೊಟ್ಟರೆ ಹೊಟ್ಟೆ ತುಂಬ ತಿಂತಾರಲ್ಲ ಅಂತ ಅವ್ರಿಗೆ ಎಲ್ಲರಿಗೂ ಒಂದೊಂದು ಬ ಡ್ರೆಸ್ ಬಟ್ಟೆ, ಹೊಟ್ಟೆ ತುಂಬ ಊಟ, ಒಂದು ಹೊತ್ತಿನ ಊಟ ಕೊಟ್ಟರೆ ಸಾಕು, ಮನಸ್ಸಿಗೆ ನೆಮ್ಮದಿ ಆಗುತ್ತೆ. ದೇವ್ರಿಗೆ ನೆಮ್ಮದಿಯಿಂದ ಕೈ ಮುಗಿಬೋದು. ಯಾಕಂದರೆ ನಂದು ಈ ಥರ ಒಂದು ಮದುವೆ ಆಯ್ತಲ್ಲ ಅಂತ ಅದು ಆಸೆ ಇದೆ ನಂಗೆ ರಾಮವ್ರೆ. ಅದ್ದೂರಿಯಾಗಿ ಮದುವೆ ಮಾಡಿ ನನಗೆ ದುಡ್ಡು ಖರ್ಚು ಮಾಡುವಷ್ಟು ಇದಿಲ್ಲ, ಅದೇ ದುಡ್ಡನ್ನ ಅನಾಥ ಮಕ್ಕಳಿಗೆ, ವಯಸ್ಸಾದವ್ರಿಗೆ ಕೊಟ್ಟರೆ ಒಂದು ಒಳ್ಳೇದಲ್ವಾ ಅಂತ ನನಗೆ.
ವೆರಿ ಗುಡ್, ನಿಮಗೆ ಒಳ್ಳೆಯ ಆಲೋಚನೆ ಇದೆ. ಆದರೆ ನಮ್ಮ ವೀಕ್ಷಕರಿಗೆ ನಂದು ನಿಮ್ಮದು ಅದ್ಧೂರಿಯಾಗಿ ಮದುವೆ ಆಗೋದು ಆಗಬೇಕು ಅನ್ನೋ ಆಸೆ ಇದೆ. ಕೆಲವು ಜನ ಕಮೆಂಟ್ ಮಾಡಿದರು ಖುಷಿ ಮದುವೆ ಬಗ್ಗೆ, ಆಮೇಲೆ ರವಿ ಖುಷಿ ಮದುವೆ ಆಯ್ತಲ್ಲ, ಸಿಂಪಲ್ಲಾಗಿ ಮದುವೆ ಆಯಿತು, ಆದರೆ ರಾಮ್ ನಂದಿನಿ ಮದುವೆ ಆದರೂ ಅದ್ಧೂರಿಯಾಗಿ ಆಗಲಿ ಅಂತ ಕೇಳ್ತಾ ಇದ್ದಾರೆ. ಏನಂತೀಯ, ಮದುವೆ ಮಾಡ್ಕೊಳ್ಳೋಣ ಅದ್ಧೂರಿಯಾಗಿ?
ನಾನು ವೀಕ್ಷಕರನ್ನೇ ಕೇಳ್ತೀನಿ, ಅವ್ರು ಏನಂತಾರೋ ಅದ್ರ ಮೇಲೆ ನಾಳೆನೇ ತೀರ್ಮಾನ ತಗೊಳ್ಳೋಣ, ಸರಿನಾ?
ಹ್ಞೂ ಸರಿ, ಕೇಳು ಹಾಗಾದರೆ.
ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಪ್ರೀತಿಯ ನಂದಿನಿ. ನಾನು ರಾಮು ಮದುವೆ ಆಗ್ಬೇಕನ್ನತ್ತೀವಿ. ಸುಳ್ಳ ಮದುವೆ ಹಾಕಿ ಆಡಂಬರ ದುಡ್ಡು ಖರ್ಚು ಮಾಡೋದಕ್ಕಿಂತ ಅನಾಥಾಶ್ರಮಕ್ಕೆ ಮತ್ತು ವೃದ್ಧಾಶ್ರಮಕ್ಕೆ ಹೋಗಿ ಅವ್ರಿಗೊಂದೊಂದು ಬಟ್ಟೆ ಆಮೇಲೆ ಊಟ ಕೊಟ್ಟು ಬರಬೇಕು ಅನ್ನೋದು ನನ್ನ ಆಸೆ. ದೇವಸ್ಥಾನದಲ್ಲಿ ತಾಳಿ ಕಟ್ಟಿಸ್ಕೊಂಡು ಅಲ್ಲಿ ಹೋಗಿ ನಾನು ಅಷ್ಟು ಮಾಡಲ ಅಥವಾ ಇಲ್ಲ ಆಡಂಬರವಾಗಿ ಮದುವೆ ಮಾಡ್ಕೊಳ್ಳಿ ಅಂದರೆ ನಾನು ಆಡಂಬರವಾಗಿ ಮದುವೆ, ನಿಮ್ಮ ಇಷ್ಟದಂಗೆ, ನೀವು ಹೆಂಗೆ ಹೇಳ್ತೀರ ಹಾಗೆ, ನಿಮ್ಮ ಇಷ್ಟನೇ ನನ್ನ ಇಷ್ಟ. ಯಾಕಂದರೆ ನೀವು ಇಷ್ಟೆಲ್ಲ ನನಗೆ ಪ್ರೀತಿ ಕೊಟ್ಟಿರಬೇಕಾದ್ರೆ ನಾನು ಅದಕ್ಕೆ ಪ್ರತಿಫಲವಾಗಿ ನಿಮಗೆ ಕೊಡಲೇಬೇಕಲ್ವ. ನೀವು ಹೇಗಂತೀರೋ ಹಾಗೆ ನಮ್ಮ ಮದುವೆನ ಪ್ಲೀಸ್ ಎಲ್ಲರೂ ತಪ್ಪದೆ ಬನ್ನಿ. ನಂದು ರಾಮ್ ಮದುವೆ ಯಾವಾಗಂತ ಡೇಟ್ನ ಫಿಕ್ಸ್ ಮಾಡಿದ್ಮೇಲೆ ನಿಮ್ಗೆ ಹೇಳ್ತೀನಿ. ವಿಡಿಯೋ ಕಂಪಲ್ಸರಿ ನೋಡೋರಿಗೆ ಗೊತ್ತಾಗುತ್ತೆ ನಮ್ಮ ಮದುವೆ ಯಾವಾಗಂತ. ರಾಮು ನಂದಿನಿ ಮದುವೆ ಮಿಸ್ ಮಾಡಬೇಡಿ. ಹ್ಞೂ ಸರಿನಾ? <laughs> ರಾಮ್ ನೋಡ್ದ, ನಮ್ಮ ವೀಕ್ಷಕರಿಗೆ ನಾನು ಎಷ್ಟು ಚೆನ್ನಾಗಿ ಹೇಳಿದೆ. ಆದರೂ ರಾಮ್, ನಂಗೆ ಇವತ್ತು ಬಹಳ ಅಂದರೆ ಬಹಳ ಖುಷಿಯಾಗಿದೆ. ನಾಲ್ಕು ಸಾವಿರ ಸಬ್ಸ್ಕ್ರೈಬರ್ ಆಯಿತು, ಅದಕ್ಕೆ ನನಗೆ ಖುಷಿ ಆಯಿತು. ಹಂಗೆ ಮತ್ತು ಇದು ಏನದು ಎಲ್ಲರೂ ಜಾಸ್ತಿಯಾಗಿ ನೋಡ್ತಾ ಇದ್ದಾರೆ, ಹೀಗಾಗಿ ನನಗೆ ತುಂಬ ಖುಷಿ ಆಗ್ತಾಯಿದೆ ರಾಮ್.
ಹೌದಾ ನಂದಿನಿ, ಸರಿ ಹಾಗಾದರೆ ನಿನ್ನ ಖುಷಿನ ಸಡಗರವಾಗಿ ಆಚರಿಸೋಣ. ಏನು ಮಾಡೋಣ, ಒಂದು ಕಿಟ್ಟಿ ಪಾರ್ಟಿ ಇಟ್ಕೊಳ್ಳೋಣ ಮನೇಲಿ?
ಕಿಟ್ಟಿ ಪಾರ್ಟಿ ಬೇಡ, ಅದು ಇಲ್ಲಿ ಎಲ್ಲರೂ ಸುತ್ತಮುತ್ತ ದೇವಸ್ಥಾನದ ಮುಂದೆ ಕೂತಿರ್ತಾರಲ್ಲ ತಾಯಂದ್ರಿಗೆ, ಅವ್ರಿಗೆ ಹೋಗಿ ಒಂದೊಂದು ಹೊತ್ತಿನ ಊಟ ಕೊಟ್ಟು ಬರೋಣ ರೀ.
ಎಷ್ಟು ಒಳ್ಳೆಯ ಮನಸ್ಸು ನಂದಿನಿ ನಿಂದು, ಎಲ್ಲದರಲ್ಲೂ ಸಹಾಯ ಮಾಡಬೇಕು ಅನ್ನೋ ಆಸೆನೇ ಇದೆಯಲ್ಲ. ಸರಿ, ಹಾಗಾದರೆ ಇವತ್ತು ಸಾಯಂಕಾಲನೇ ಹೋಗಿ ಒಂದು ಐದಾರು ದೇವಸ್ಥಾನಕ್ಕೆ ಹೋಗೋಣ. ಒಂದು ಒಂದು ಇಪ್ಪತ್ತು ಮಂದಿ ಊಟ ತೊಗೊಳ್ಳೋಣ, ಅವ್ರಿಗೊಂದೊಂದು ಬೆಡ್ಶೀಟ್ ತೊಗೊಳ್ಳೋಣ. ರಾತ್ರಿ ಹೊತ್ತು ಸೊಳ್ಳೆ ಅದು ಇದು ಕಾಟ ಜಾಸ್ತಿ. ಹ್ಞೂ ಸರಿನಾ?
ಇಂಥ ಒಳ್ಳೆ ಪ್ರೀತಿಯ ಗಂಡ ಸಿಗ್ಬೇಕಾದ್ರೆ ನನ್ನ ಹಣೆ ಬರದಲ್ಲಿ ಎಷ್ಟು ಜನ್ಮದಲ್ಲಿ ಪುಣ್ಯ ಮಾಡಿದ್ನೋ ಏನೋ ಅಲ್ರಿ. ನಾನು ಏನಂದ್ರೂ ಅದಕ್ಕೆ ಹ್ಞೂ ಅಂತ ಇದ್ದೀರಾ, ಯಾವ ಗಂಡ ತಾನೇ ಹ್ಞೂ ಅಂತಾನೆ ಹೇಳಿ? ಹ್ಞೂ ನಾನೇನೋ ಹೋದ ಜನ್ಮದಲ್ಲಿ ಪುಣ್ಯ ಮಾಡಿದ್ನಿ ಅಂತ ಈ ಜನ್ಮದಲ್ಲಿ ನಿಮ್ಮ ಮುತ್ತಿನಂಥ ಗಂಡ ಸಿಕ್ಕಿದ್ದಾನೆ, ಅಷ್ಟು ಸಾಕ್ರಿ. ಏಳೇಳು ಜನ್ಮಕ್ಕೂ ನೀವೇ ನನ್ನ ಗಂಡ ಆಗಲಿ ಅಂತ ನಾನು ಆ ದೇವರಲ್ಲಿ ಬೇಡ್ಕೋತೀನಿ. ಏಳೇಳು ಜನ್ಮ ಇದ್ದರೆ, ಇಲ್ಲ ಅಂದರೆ ನೀವೇ ನನಗೆ ಲಾಸ್ಟ್ ಗಂಡ ಆಗಿರಿ ಸಾಕು. ಇಲ್ಲ ಅಂದರೆ ನಂಗೆ ಏಳೇಳು ಜನ್ಮಕ್ಕೂ ನೀವೇ ಗಂಡ ಆಗಬೇಕು. ಈ ಬೆಡ್ರೂಮ್ ನನಗೆ ತುಂಬ ಇಷ್ಟ ಆಯಿತು ರೀ.
<laughs> ಈ ಬೆಡ್ರೂಮ್ ಅಲ್ಲ, ಈ ಮನೆಯೇ ನಿಂದು, ನಾನು ನಿನ್ನವನೇ. ನಿನಗೇನು ಬೇಕಾದ್ರೂ ಮಾಡ್ಬೋದು.
<laughs> ಅದೆಲ್ಲ ಮದುವೆ ಆದಮೇಲೆ. ಈಗ ಜೋಳ ತಣ್ಣಗಾಗಿ ಹೋಯ್ತು, ನೀವು ತಿನ್ನಿ. ನಾನು ಅದಕ್ಕೆ ಲಿಂಬೆಹಣ್ಣು ಉಪ್ಪು ಎಲ್ಲ ಹಾಕ್ಕೊಂಡು ಬಂದಿದ್ದೆ, ನೀವಿನ್ನೂ ತಿನ್ನಲೇ ಇಲ್ಲ. ಹ್ಞೂ ನಾನು ಹೋಗ್ತೀನಿ. ನಂದಿನಿ ಬಿಡಿ ರಾಮ್ ಕೈನ, ಅಮ್ಮ ಕೂಗ್ತಾ ಇದ್ದಾರೆ, ನಾನು ಹೋಗಬೇಕು ಬಿಡಿ.
ಬಿಡಲ್ಲ, ನೀನು ಒಂದ್ಸಲ ರಾಮ್ I love you ಅಂತ ಹೇಳು, ಬಿಡ್ತೀನಿ.
ಈಗ ಅದು ಈ ಹೊತ್ತಲ್ಲಿ ಹೊತ್ತಿಲ್ ಹೊತ್ತಿಲ್ದಲ್ಲಿ ಏನು ಹೇಳ್ತಾರೆ, ಬಿಡಿ ರಾಮ್ ಕೈನ.
I love you ಅಂತ ಹೇಳು ನಂದಿನಿ.
ನೀವು ಯಾವತ್ತಾದರೂ ನಂಗೆ ಹೇಳಿದ್ದೀರಾ I love you ಹೇಳು ನಂದಿನಿ ಹೇಳು ನಂದಿನಿ ಅಂತ ಕೇಳಿದ್ದೀರಾ? ಆದರೆ ನೀವು ಯಾವತ್ತಾದರೂ ಹೇಳಿದ್ದೀರಾ?
<laughs> I love you Nandini.
I love you too Ram. ಬಿಡಿ ಈಗಾದ್ರೂ ಕೈ.
ಎಷ್ಟು ನಾಚಿಕೆ ನಂದಿನಿ ನಿನಗೆ. ಈಗಿನ ಕಾಲದಲ್ಲೂ ಈ ಥರ ಹುಡುಗಿರು ಇರ್ತಾರೆ ಅಂತ ನಾನಂತೂ ಅಂದ್ಕೊಂಡೇ ಇರಲಿಲ್ಲ. ಹ್ಞೂ ಸಾಕು ಸಾಕು, ತಲೆ ತಗ್ಸಿದ್ದು, ಹೋಗಿನ.
ಹ್ಞೂ Ram, I love you Ram.
<laughs> ಹಾಂ, ಹೊರಗಡೆ ಹೋಗಿ ಹೇಳ್ತಾಳೆ ಕಳ್ಳಿ. ಹ್ಞೂ ಮನಸ್ಸಲ್ಲಿ ಪ್ರೀತಿ ತುಂಬ ಇದೆ, ಆದರೆ ತೋರಿಸ್ಕೊಳ್ಳೋಕ್ಕೆ ನನ್ನ ಮುಂದೆ ನಾಚಿಕೆ ಪಡ್ತಾಳೆ. ಹ್ಞೂ ಹಂಗೆ ಅಲ್ರಿ, ಹೆಣ್ಮಕ್ಳಿಗೆ ಸ್ವಲ್ಪ ನಾಚಿಕೆ ಜಾಸ್ತಿ. ಗಂಡಸ್ರಿಗೆ ಡೈರೆಕ್ಟಾಗಿ ಹೇಳ್ಬಿಡ್ತಾರೆ. ಹೆಣ್ಮಕ್ಳು ಮನಸ್ಸಲ್ಲಿ ಪ್ರೀತಿ ಇದ್ರೂ ಸ್ವಲ್ಪ ತೋರಿಸ್ಕೊಳಕ್ಕೆ ಭಯನೂ ಪಡ್ತಾರೆ, ನಾಚಿಕೆನೂ ಪಡ್ತಾರೆ. ಹ್ಞೂ ಸರಿ ರೀ, ಈಗ ತುಂಬ ಹೊತ್ತಾಯಿತು, ಲೇಟು ಆಯಿತು. ಮತ್ತು ನಾಳೆ ಬೆಳಗ್ಗೆ ಸಿಗ್ತೀನಿ ರೀ. ಇವತ್ತು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ, ಯಾಕಂದರೆ ಇವತ್ತು ನಾಲ್ಕು ಎಪಿಸೋಡ್ ಹಾಕಿದೆ. ತಾಯಿಲು ತಬ್ಲಿ ಎರಡು, ಒಂದು ಹೆಣ್ಣಿನ ನೋವಿನ ಕತೆ, ಅದನ್ನು ಎರಡು ಹಾಕಿದ್ದೀನಿ. ಯಾಕಂದ್ರೆ ಪದೇ ಪದೇ ನಾನು ಫೋನ್ ನೋಡೋಕತ್ರ ಕಣ್ಣು ಉರಿತಾವ, ಹಾಗಾಗಿ ಮತ್ತೆ ನಾಳೆ ನಾಲ್ಕು ಹಾಕ್ತೀನಿ ರೀ. ಬಾಯ್ ಬಾಯ್.